ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸ್ವೀಕೃತವಾಗಿರುವ ಅರ್ಜಿಗಳ ಪೈಕಿ ಕೆಲವು ಅರ್ಜಿಗಳನ್ನು ಆ ವಿತರಣೆ ಬಾಕಿ ಇರುವ ಅರ್ಜಿಗಳ ವಿವರ ಈ ಕೆಳಕಂಡಂತಿರುತ್ತದೆ.
ಗಣೇಶ್.
ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಎರಡು ಲಕ್ಷ ಎಪ್ಪತ್ತಾರು ಸಾವಿರದ ನಾನ್ನೂರ ಐವತ್ತೊಂಬತ್ತು ಕಾರ್ಡ್ಗಳು ಹೊಸ ಕಾರ್ಡ್ಗಳನ್ನು ವಿತರಣೆ ಮಾಡಿದೆ. ಎರಡು ಲಕ್ಷ ಎಪ್ಪತ್ತಾರು ಸಾವಿರದ ನಾನ್ನೂರ ಐವತ್ತೊಂಬತ್ತಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಎರಡು ಲಕ್ಷ ತೊಂಬತ್ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತಾರು ಕಾರ್ಡ್ಗಳಿವೆ.
ಮೈಸೂರು ಮೂಡಾದಲ್ಲಿ ಬಂಪರ್ ಲಾಟ್ರಿ ಹೊಡೆದವರಣ್ಣ ಸಿದ್ದರಾಮಣ್ಣ, ಸಿದ್ದರಾಮಣ್ಣ.
ಈಗಾಗಲೇ ಪರಿಷ್ಕರಣೆ ಮಾಡಿ ಅರವತ್ತೆರಡು ಸಾವಿರದ ಐನೂರ ತೊಂಬತ್ತೈದು ಕಾರ್ಡು ವಿತರಣೆ ಆಗಿದೆ.
ಮೂಡಾ ಲಾಟ್ರಿ.
ಉಳಿದಿದ್ದನ್ನು ಪರಿಶೀಲನೆ ಮಾಡಿದ್ದೇವೆ. ಒಂದು ಲಕ್ಷ ಎಪ್ಪತ್ತಾರು ಸಾವಿರದ ನಾನ್ನೂರ ಐವತ್ತೊಂದು ಕಾರ್ಡ್ಗಳಿಗೆ ನಾವು ದವಸ ಧಾನ್ಯಗಳನ್ನು ವಿತರಣೆ ಮಾಡುವ ಪ್ರಕ್ರಿಯೆ ಪ್ರಾರಂಭ ಆಗಿದೆ.
ನಮ್ಮ ಪುರಸಭೆಯನ್ನ ಅಪ್ಗ್ರೇಡ್ ಮಾಡಲಿಕ್ಕೆ, ನಗರಸಭೆ ಅಪ್ಗ್ರೇಡ್ ಮಾಡಲಿಕ್ಕೆ ಕೆಲವು ಹಳ್ಳಿಗಳನ್ನ ಸೇರಿಸ್ಕೊಳ್ಳಾಯ್ತು.
ಅಧ್ಯಕ್ಷರೇ, ಅಲ್ಲ ಅಲ್ಲ ಕೆಪಿಸಿಸಿ ಅಧ್ಯಕ್ಷರಿಗೆ ನಾನು ಭಾಷಣ ಮಾಡ್ತಾ ಇದ್ದೀನಿ. ಕೆಪಿಸಿಸಿ ಅಧ್ಯಕ್ಷರಿಗೆ ಹಾ ಮೂಡ ಅವ್ಯವಹಾರ ಹೆಗ್ಗಣಗಳು ತೇಲುತ್ತಿದೆ ಮೂಡಾದಲ್ಲಿ ಅಂತ ಸ್ವತಃ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ.
ಆದರೆ ಯಾವ ಹಳ್ಳಿಗಳು ಸೇರ್ಪಡೆ ಆಗಿತ್ತು ನಗರಸಭೆಗೆ, ಆ ಹಳ್ಳಿಗಳೇನಿತ್ತು ಅದು ವಾರ್ಡ್ಗಳಿಗೆ ಸೇರ್ಪಡೆ ಆಗಿಲ್ಲ. ಆದ್ರಿಂದ ಈ ಒಂದು ವಿಚಾರ ಜೊತೆಗೆ ನಮ್ಮ ದೇವನಹಳ್ಳಿ ಹೊಸ ಬಡಾವಣೆಗಳಲ್ಲಿ ಅಲ್ಲಿ ಖಾತೆಗಳ ಸಂಬಂಧಪಟ್ಟಂತೆ ಸಾಕಷ್ಟು ಸಮಸ್ಯೆ ಎದುರಾಗಿದೆ.
ಅಂತ ಹೆಗ್ಗಣಗಳಿರುವಂತ ಮೂಡಾದಲ್ಲಿ ಹದಿನಾಲ್ಕು ಸೈಟ್ಗಳನ್ನ ಹೇಗೆ ತಗೊಂಡ್ರು ಸಿದ್ದರಾಮಯ್ಯನವರು? ಇದು ರಾಜ್ಯದ ಜನ ಕೇಳ್ತಾ ಇದ್ದಾರೆ.
ಇದರ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಸಚಿವರ ಒಂದು ಗಮನವನ್ನು ಸೆಳೀಲಿಕ್ಕೆ ನಾನು ಬಯಸ್ತೇನೆ.
ಎಂಬತ್ತೈದು ಸಾವಿರ ಕೋಟಿ, ಎಂಬತ್ತೈದು ಸಾವಿರ ಸಾರಿ ಎಂಬತ್ತೈದು ಸಾವಿರ ಜನ ಸೈಟ್ಗೆ ಅಪ್ಲೈ ಮಾಡಿದ್ದಾರೆ. ಹಾ ಎಂಬತ್ತು ಸಾವಿರ ಜನ ಸೈಟ್ಗೆ ಅಪ್ಲೈ ಮಾಡಿದ್ದಾರೆ.
ಉತ್ತರ
ಆದ್ರೆ ಇದುವರೆಗೂ ಕೂಡ
ಒಂದು ಇಶ್ಯೂಸ್ ಇದೆ, ಯಾಕಂದ್ರೆ
ಉತ್ತರ ನಾಳೆ ಬರ್ತದೆ ಸರ್.
ಅವ್ರಿಗೆ ಸೈಟ್ ಇಲ್ಲ.
ಮೂಡಾಲಿಂದ ಒಂದು ಸರ್ಕ್ಯುಲರ್ ಇಶ್ಯೂ ಆಗಿದೆ.
ಮುಖ್ಯಮಂತ್ರಿಗಳಿಗೆ ಸೈಟ್ಗಳನ್ನು ಅಲಾಟ್ ಮಾಡಿದ್ದಾರೆ.
ಯಾವುದೂ ಖಾತಾ ಕೊಡಬೇಕಾದರೂ ಅವರಿಗೆ ಕನ್ಸಲ್ಟ್ ಮಾಡಬೇಕಂತ ನಾನು ಧ್ರುವನಾರಾಯಣ್ ಜೊತೆಗೆ ಡಿಸ್ಕಸ್ ಮಾಡಿ, ಆಫೀಷಿಯಲ್ ಜೊತೆಗೆ ಡಿಸ್ಕಸ್ ಮಾಡಿ ಅದು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ.
ಇವತ್ತು ಈ ಹಗರಣದಲ್ಲಿ ಸ್ವತಃ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನನಗೆ ಅರವತ್ತೆರಡು ಕೋಟಿ ಕೊಡಬೇಕು ಅಂತ ಹೇಳಿದ್ದಾರೆ. ಸ್ವಾಮಿ, ಅವ್ರು ತಗೊಂಡಿರೋದು ಎಷ್ಟು ಗೊತ್ತಾ
ಓಕೆ.
ಮಾನ್ಯ ಸಚಿವರು,
ಪಾಟೀಲ್ರೇ, ಜ್ಞಾನೇಂದ್ರ? ಅವ್ರು ತಗೊಂಡಿರೋದು ಸೈಟು ಒಂದು ಲಕ್ಷ ಅರವತ್ ಸಾವಿರಕ್ಕೆ ಎಕರೆ.
ಈಗ
ಮಾನ್ಯ ಸಭಾಧ್ಯಕ್ಷರೇ, ಸಚಿವರು ಉತ್ತರವನ್ನ ನೀಡಿದ್ದಾರೆ.
ಒಂದು ಲಕ್ಷ ಅರವತ್ ಸಾವಿರಕ್ಕೆ ಸೈಟ್ ತಗೊಂಡಿರೋದು, ಅಲ್ಲ ಜಮೀನ್ ತಗೊಂಡಿರೋದು.
ಆದರೆ ಅತಿ ಶೀಘ್ರದಲ್ಲಿ ಈ ಒಂದು ಖಾತೆಗೆ ಸಂಬಂಧಪಟ್ಟಂತಹ ಇಶ್ಯೂಸ್ ಅನ್ನು ಅವರು ಬಗೆಹರಿಸ್ಕೊಡ್ಬೇಕು ಅಂತ ತಮ್ಮ ಮೂಲಕ ಅವರಲ್ಲಿ ಮನವಿಯನ್ನ ಮಾಡ್ತೇನೆ.
ಮೂರ್ ಎಕರೆ, ಒಂದ್ ಎಕರೆಗೆ ಮೂರ್ ಎಕರೆಗೆ ಐದು ಲಕ್ಷ ಐವತ್ತಾರು ಸಾವಿರ ತಗೊಂಡಿದ್ದಾರೆ.
ಓಕೆ, ಆನಂದ್ ಕೇಸ್.
ಅದು ದಲಿತರ ಜಮೀನು. ಆ ಪಾಪ ನಾಲ್ಕು ಜನ ಮಕ್ಕಳು ಅವ್ರಿಗೆ, ನಾಲ್ಕು ಜನ ಮಕ್ಕಳು, ಒಬ್ಬರ ಕೈಲಿ ಬರ್ಸ್ಕೊಂಡಿದ್ದಾರೆ.
ಸಭಾಧ್ಯಕ್ಷರೇ, ಏನು ಚಿಕ್ಕಮಗಳೂರು ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಈ ಹಾಸ್ಟೆಲ್ಗಳಿಗೆ ಮಕ್ಕಳಿಗೆ ಆಹಾರವನ್ನು ಸರಬರಾಜು ಮಾಡಲಿಕ್ಕೆ ಒಂದು ಟೆಂಡರ್ ಕರೆದಿದ್ರು.
ಇನ್ ಮೂರ್ ಜನಕ್ಕೆ ದಲಿತರಿಗೆ ಪಂಗನಾಮ ಹಾಕಿದ್ದಾರೆ, ಪಂಗನಾಮ ಹಾಕಿದ್ದಾರೆ.
ಆ ಟೆಂಡರ್ ಅಲ್ಲಿ ಟೆಂಡರ್ ಪ್ರಕ್ರಿಯೆಯಲ್ಲಿ ಬಹಳಷ್ಟು ಮೋಸ ಆಗಿದೆ.
ಇದು ಈಗಾಗಲೇ ಆ ಜಮೀನ್ಗೆ ಮೂಡಾದಿಂದ ಮೂರ್ ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಕೊಟ್ಬಿಟ್ಟಿದ್ದಾರೆ.
ಅಲ್ಲಿ ಕಡಿಮೆ ನಮೂದು ಮಾಡಿದಕ್ಕಿಂತ ಜಾಸ್ತಿ ನಮೂದು ಮಾಡಿರ್ತಕ್ಕಂಥವ್ರಿಗೆ ಆ ಆ ಒಂದು ಆ ಆಹಾರ ಸರಬರಾಜು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಮೂರ್ ಮೂರ್ ಎಕರೆ ಹದಿನಾರು ಗುಂಟೆಗೆ ಮೂರ್ ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಕೊಟ್ಬಿಟ್ಟಿದ್ದಾರೆ.
ಹಾಗಾಗಿ ಇದರಲ್ಲಿ ಒಂದು ರೀತಿ ಲೋಪದೋಷ ಆಗಿದೆ. ಹಾಗಾಗಿ ಏನು ಮಕ್ಕಳುಗಳಿಗೆ ಇವತ್ತು ಸರ್ಕಾರದಿಂದ ಹಣ ಬಿಡುಗಡೆ ಆಗ್ತಕ್ಕಂಥದ್ದೇ ಕಡಿಮೆ.
ಇವತ್ತು ಆ ಬಿನ್ ಪರಿಹಾರ ಕೊಟ್ಟಿದ್ದಾರೆ.
ಅದರಲ್ಲೂ ಕೂಡ ಈ ಅಧಿಕಾರಿ ವರ್ಗದವರು ಆ ಮಕ್ಕಳು ತಿನ್ನೋ ಆಹಾರದಲ್ಲೂ ಕೂಡ ಹಣ ಹೊಡಿತೀವಿ ಅಂತ ಹೊರಟಿರ್ತಕ್ಕಂಥ ಅಧಿಕಾರಿಗಳಿಗೆ ತಾವುಗಳು ತಕ್ಕ ಶಿಕ್ಷೆ ಕೊಡಬೇಕಾಗ್ತದೆ.
ಇದನ್ನ ಇಷ್ಟು ಪರಿಹಾರ ತಗೊಂಡ್ಮೇಲೆ ಡಿನೋಟಿಫಿಕೇಶನ್ ಮಾಡಿದ್ದಾರೆ. ಯಾರು ಅರ್ಜಿ ಕೊಟ್ಟಿದ್ದಾರೆ ಗೊತ್ತಿಲ್ಲ.
ಓಕೆ,
ಪಾಪ ಅವ್ರು ಸತ್ತು ಅವಾಗೆ ಬಹಳ ಇಪ್ಪತ್ತೈದು ವರ್ಷ ಆಗ್ಬಿಟ್ಟಿದೆ ಸತ್ತು.
ಹಾಗಾಗಿ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಸಚಿವರ ಗಮನವನ್ನು ಸೆಳೆದಿದ್ದೆ.
ಅರ್ಜಿ ಕೊಟ್ಟಿರೋರು ಗೊತ್ತಿಲ್ಲ.
ಅವರು ಕೂಡ ಅವ್ರ ವರದಿಯನ್ನು ಕೊಟ್ಟಿದ್ದಾರೆ, ಅದು ಪರಿಶೀಲನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ಡಿನೋಟಿಫಿಕೇಶನ್ ಆಗೋತೈತೆ. ಅವಾಗ ಯಾರು?
ಹಾಗಾಗಿ ನಾನು ಸಮಾಜ ಕಲ್ಯಾಣ ಸಚಿವರಲ್ಲಿ ಕೋರೋದಿಷ್ಟೇ, ಏನ್ ಅಲ್ಲಿ ತಪ್ಪಾಗಿದ್ರೆ ಖಂಡಿತ ಯಾವುದೇ ಮುಲಾಜಿಲ್ಲದೆ ಅಂತ ಅಧಿಕಾರಿಗಳಿಗೆ ಶಿಕ್ಷೆಯನ್ನ ಕೊಡಬೇಕು.
ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಉಸ್ತುವಾರಿ, ಮೈಸೂರಿನ ಉಸ್ತುವಾರಿ ಸಚಿವರೇ ಅವರೇ. ಆಗ ಎ ಏಕಾಏಕಿ ಡಿನೋಟಿಫಿಕೇಶನ್ ಡಿನೋಟಿಫಿಕೇಶನ್ ಆಗ್ಬೇಕಾದ್ರೆ ಮೂಡಾಗ್ ಬರ್ಬೇಕಾಯ್ತು, ಮೂಡಾದವರ
ಯಾಕಂದ್ರೆ ಮಕ್ಕಳು ತಿನ್ನೋ ಆಹಾರದಲ್ಲೂ ಕೂಡ ಅಕ್ರಮ ಮಾಡ್ತಕ್ಕಂಥವ್ರನ್ನ ಯಾವುದೇ ಕಾರಣಕ್ಕೂ
ಓಕೆ ಆನಂದ್,
ಅಭಿಪ್ರಾಯ ಕೊಡ್ಬೇಕಾಗಿತ್ತು.
ಕ್ಷಮಿಸಬಾರ್ದು ಅಂತಕ್ಕಂಥ ಒತ್ತಾಯವನ್ನ ಈ ಸಂದರ್ಭದಲ್ಲಿ
ಉತ್ತರ
ಇದನ್ನ
ಮಾಡ್ಲಿಕ್ಕೆ ಇಷ್ಟ ಬಯಸ್ತೇನೆ
ಕೊಡ್ತಾರೆ.
ನಾವು ಅಕ್- ನಾವು ಸೈಟ್ಗಳು ಮಾಡಿದ್ದೀರಿ ಅಂತ ಹೇಳ್ಬೇಕಾಯ್ತು, ಆದ್ರೆ ಹೇಳಿಲ್ಲ.
ಸಭಾಧ್ಯಕ್ಷ.
ಇವತ್ತು ಆ ಸಮಯದಲ್ಲಿ ಸಿದ್ದರಾಮಯ್ಯನವರ ಬಲಗೈ ಬಂಟ ಬಸವೇಗೌಡ ಅನ್ನೋರು ಮೂಡ ಅಧ್ಯಕ್ಷರು, ಬಲಗೈ ಬಂಟ ಅವರು ಈ ಒಂದು ಸೈಟ್ಗಳನ್ನ ಅಲಾಟ್ ಮಾಡುವಂತಕ್ಕೆ
ಮೈಕ್ ಮೈಕ್.
ಕ್ರಮ ತಗೊಳ್ತೀನಿ ಅಂತೇಳಿ ನಾನು ಅವ್ರಿಗೆ ಭರವಸೆ ಕೊಡ್ಲಿಕ್ಕೆ ಬಯಸ್ತೇನೆ.
ಈ ಜಮೀನನ್ನ ಮಾಡ್ಕೊಡೋಕೆ ಮಾಡಿದ್ದಾರೆ.
ಓಕೆ.
ಅಧ್ಯಕ್ಷರೇ, ನನ್ನ ಹತ್ರ.